ಸೊ ಇವಾಗ ಮಳೆ ಬರುವ ಹಾಗಿದೆ, ತುಂಬಾ ಗಾಳಿ ಬರ್ತಾ ಇದೆ. Hi Edwin, good morning.
घर से बाहर आए।
हम्म हम्म आपका खाना हो गया है क्या दोनों का?
Hello everyone, welcome back to our channel. ಇವತ್ತು ಬೆಳ ಬೆಳಗ್ಗೆನೇ ಗ್ಯಾಸ್ ಖಾಲಿ ಆಯಿತು. ಇವಾಗ ಬೆಳಿಗ್ಗೆ ಐದು ಕಾಲಾಯಿತು. ಸೊ ಅಡುಗೆ ಮಾಡಬೇಕಂತ ಬಂದೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ, ಬಟ್ ಗ್ಯಾಸ್ ಖಾಲಿ ಆಗೋಯಿತು. ಸೊ ಇವಾಗ ಫಿಟ್ಟಿಂಗ್ ಕೂಡ ಮಾಡಬೇಕು. ನನಗೆ ಈ ಗ್ಯಾಸ್ ಫಿಟ್ಟಿಂಗ್ ಅಂದರೆ ಸ್ವಲ್ಪ ಭಯ, ಯಾಕಂದರೆ ಅದು ಸಿಡಿಯುತ್ತೇನೋ ಅನ್ನೋ ಹಾಗೆ. ಏನೂ ಆಗೋದಿಲ್ಲ, ಆದರೂ ಕೂಡ ಸ್ವಲ್ಪ ಭಯ. ಫೈನಲಿ ಅಡುಗೆ ಮಾಡಬೇಕಿತ್ತು. ಹಸ್ಬೆಂಡ್ ಕೂಡ ವಾಕಿಂಗ್ ಹೋಗಿದ್ದರು. ಸೊ ಫೈನಲಿ ಫಿಟ್ ಮಾಡಿದೆ. ಫಿಟ್ ಮಾಡೋ ಮುಂಚೆ ಅದರಲ್ಲಿ ನೊರೆ ಬರ್ತಿದೆ ನೋಡಿ, ಅದನ್ನು ನೋಡಿ ತುಂಬಾ ಭಯ ಆಯಿತು. ಬಟ್ ಏನಾಗಿರಲಿಲ್ಲ. ಸೊ ಫೈನಲಿ ಗ್ಯಾಸ್ ಒಂದು ಫಿಟ್ ಮಾಡಿದೆ. ಗ್ಯಾಸ್ ಖಾಲಿಯಾಗಿರೋದಲ್ಲದೆ ಮೆಣಸು ಕೂಡ ಹುರಿದಿರೋದು ಖಾಲಿಯಾಗಿತ್ತು, ಅದನ್ನು ಕೂಡ ಇವಾಗ ಹುರ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಎಷ್ಟೇ ಬೇಗ ಇದ್ರೂ ಈ ರೀತಿ ಎಲ್ಲ ಆಗ್ಬಿಡುತ್ತೆ. ಸೊ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಸಾಬುದಾನದಿಂದ ಇಡ್ಲಿ ಮಾಡ್ತಾ ಇದ್ದೀನಿ. ಸೊ ಅದನ್ನು ಇವಾಗ ಶೇರ್ ಮಾಡ್ತೀನಿ. ಮೊದಲಿಗೆ ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಹಾಗೆ ಚಟ್ನಿಗೆ ನಾನಿಲ್ಲಿ ಹುರಿಗಡಲೆಯಿಂದ ಚಟ್ನಿ ಮಾಡ್ಕೋತಾ ಇದ್ದೀನಿ. ಟಿಫಿನ್ ಬಾಕ್ಸ್ಗೆ ಹಾಕಬೇಕಲ್ವ, ಸೊ ಹಾಗಾಗಿ ಇದು ಬಂದು ಹಿಟ್ಟನ್ನು ನಾನು ನಿನ್ನೆನೇ ರುಬ್ಬಿಟ್ಟಿದ್ದೆ. ತುಂಬಾ ಚೆನ್ನಾಗಿ ಪರ್ಮನೆಂಟ್ ಆಗಿದೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಮಿನಿ ಇಡ್ಲಿ ಹಾಗೆ ಬಿಗ್ ಇಡ್ಲಿ ಎರಡನ್ನೂ ಮಾಡ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಟಿಫಿನ್ಗೂ ಹಾಕ್ಲಿಕ್ಕಾಗತ್ತೆ, ಜೊತೆಗೆ ನಮಗೂ ಕೂಡ ತಿನ್ನಲಿಕ್ಕೆ ಬೇಗ ಬೇಗ ಆಗುತ್ತೆ ಅಂತ ಹೇಳಿ ಮೊದಲಿಗೆ ಪ್ರೊಸೀಜರನ್ನು ಶೇರ್ ಮಾಡ್ತೀನಿ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಉದ್ದಿನ ಬೇಳೆನ ತೆಗೆದುಕೊಂಡಿದ್ದೆ. ಅದೇ ಕಪ್ಪಲ್ಲಿ ಒಂದು ಕಪ್ ಸಾಬುದಾನನ ತೆಗೆದುಕೊಂಡಿದ್ದೀನಿ. ಅದೆರಡನ್ನು ಒಟ್ಟಿಗೆ ನೆನೆಸಿಡ್ತೀನಿ. ಜೊತೆಗೆ ಇಲ್ಲಿ ಮೂರು ಕಪ್ ಆಗುವಷ್ಟು ಇಡ್ಲಿ ರೈಸನ್ನು ತೆಗೆದುಕೊಂಡಿದ್ದೀನಿ. ಯಾವುದೇ ರೈಸ್ ಕೂಡ ಹಾಕೋಬಹುದು. ಚೆನ್ನಾಗಿ ವಾಶ್ ಮಾಡಿ ಒಂದು ಮೂರು ಗಂಟೆ ನಂತರ ನಾನು ಅದನ್ನು ರುಬ್ಕೊಂಡೆ. ಇನ್ನು ಇದನ್ನು ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡಬೇಕು, ಆವಾಗ ಚೆನ್ನಾಗಿ ಇದು ಪರ್ಮೆಂಟ್ ಆಗುತ್ತೆ. ಸೊ ಎಂಟು ಗಂಟೆ ಕಾಲ ಇದನ್ನು ಬಿಟ್ಟ ಮೇಲೆ ಬೆಳಿಗ್ಗೆ ನಾನು ಇಡ್ಲಿನ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿ ಪ್ರೊಸೀಜರ್, ಹಾಗೆ ಇಡ್ಲಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡ್ಬೋದು ಇಲ್ಲಿ.
ಇನ್ನೊಂದು ಕಡೆ ಲಂಚ್ಗೆ ನಾನಿಲ್ಲಿ ಚಪಾತಿ ಕೂಡ ಮಾಡ್ಕೋತಾ ಇದ್ದೀನಿ. ಚಪಾತಿಗೆ ಸೈಡ್ ಡಿಶ್ ಮಾಡಲಿಕ್ಕೆ ಟೈಮೇ ಸಿಕ್ಕಲಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಪೀನಟ್ ಬಟರನ್ನು ಹಾಕಿ ರೋಲ್ ಮಾಡಿ ಕೊಡ್ತಾ ಇದ್ದೀನಿ. ಇದು ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ. ಸೊ ರೋಲ್ ಮಾಡಿ ಅದನ್ನು ಪೇಪರಲ್ಲಿ ಹಾಕಿ ಕಟ್ಟಿದರೆ ಅದು ಹಾಗೇ ಇರುತ್ತೆ, ಸ್ವಲ್ಪನೂ ಕೂಡ ಡ್ರೈ ಆಗೋದಿಲ್ಲ. ಸೊ ಹಾಗಾಗಿ ಇವಾಗ ಲಂಚ್ಗೆ ನಾನು ಚಪಾತಿ ಮತ್ತು ಪೀನಟ್ ಬಟರನ್ನು ಕೊಡ್ತಾ ಇದ್ದೀನಿ. ಹಾಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡಿದ್ದೀನಿ, ಜೊತೆಗೆ ಚಟ್ನಿ ಕೂಡ ಮಾಡಿದ್ದೀನಿ. ಇಡ್ಲಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಇಲ್ಲಿ ಎಷ್ಟು ಈಸಿಯಾಗಿ ಇದನ್ನು ಓಪನ್ ಮಾಡ್ಬೋದು ಅಂತ ಹೇಳಿ. ಒಮ್ಮೆ ಟ್ರೈ ಮಾಡಿ, ಸಬ್ಬಕ್ಕಿ ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ.
ಸೊ ಇವತ್ತು ಅದ್ವಿನ್ಗೆ ಪ್ರಾಜೆಕ್ಟ್ ಇತ್ತೊಂದು, ಅವನೇ ತಗೊ ಅವನೇ ಕ್ಲಾಸಲ್ಲಿ ಮಾಡಬೇಕು. ಸೊ ಹಾಗಾಗಿ ಇದೆಲ್ಲ ಕಳಿಸಿ ಕೊಡೋಣ ಅಂತ ಹೇಳಿ. ಸೊ ಇದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನಿನ್ನಿನ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಇವಾಗ ಅವನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ದಾನೆ, ಹೇಗೆ ಮಾಡ್ತಾನೋ ಗೊತ್ತಿಲ್ಲ. ಬ ಇದು ಬಂದು ಲೈಬ್ರರಿ ಬುಕ್ಸು. ಸೊ ಅವನಿಗೆ ವೀಕ್ಲಿಗೆ ಒಮ್ಮೆ ಒಂದೊಂದು ಬುಕ್ಕನ್ನು ಓದಲಿಕ್ಕೆ ಕೊಡ್ತಾರೆ. ಒಂದನೇದಾಗಿ ಅವರಿಗೆ ಇಂಗ್ಲೀಷ್ ನಾಲೆಜ್ ಬರುತ್ತೆ, ಅಂದರೆ ಓದಬೇಕಾದ್ರೆ ಇಂಪ್ರೂವ್ಮೆಂಟ್ ಆಗುತ್ತೆ, ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ಕೊಡ್ತಾರೆ.
ಈ ಸಾರಿ ಈ ಬುಕ್ಕನ್ನು ತೆಗೆದುಕೊಂಡು ಬಂದಿದ್ದ. ಅವರದ್ದೇ ಚಾಯ್ಸು, ಅವನಿಗೆ ಈ ಬುಕ್ ಇಷ್ಟ ಆಯಿತು ಅಂತ ಇದನ್ನು ತೆಗೆದುಕೊಂಡು ಬಂದಿದ್ದ. ನೆಕ್ಸ್ಟ್ ಅವನು ಇವತ್ತು ಬೇರೆ ಬುಕ್ಕನ್ನು ತೆಗೆದುಕೊಂಡು ಬರಬೇಕು.
ಇದರೊಳಗಡೆ ಚಿಕ್ಕ ಚಿಕ್ಕ ಸ್ಟೋರಿ ಇರುತ್ತೆ. ಡೈಲಿ ಒಂದೊಂದು ಸ್ಟೋರಿ ಓದಿದರೆ ಮಕ್ಕಳಿಗೂ ಕೂಡ ಓದೋ ಹವ್ಯಾಸ ಆಗುತ್ತಲ್ವ. ನಾನು ರಾತ್ರಿ ಮಲಗಿಸ್ಬೇಕಾದ್ರೆ ಈ ಸ್ಟೋರಿನ ಅವನ ಜೊತೆ ಓದ್ಲಿಕ್ಕೆ ಹೇಳ್ತೀನಿ.
Hi Edwin, good morning.
ಇದು ಬಂದು ಹಿಟ್ಟು ಉಳಿದಿತ್ತು, ಅದಕ್ಕೆ ಒಂದು ಹಸಿಮೆಣಸನ್ನು ಹಾಕಿದರೆ ಹಿಟ್ಟು ಹುಳಿ ಬರಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ಹಾಕಿ ಇಡ್ತಾ ಇದ್ದೀನಿ.
ಯಾಕೆ ಸ್ನಾನ ಮಾಡೋದು ಲೇಟ್? ಹಾಂ, ಬಕೆಟೆ ಕೂತ್ಕ ಆಡ್ತಾ ಇಕ್ಕಂಡದ್ದು. ಸ್ಕೂಲ್ ಟೈಮ್ ಆಯ್ತು. ಈಗ ತಲೆ ಉಳಿ ಒಣಿತ್ತಾ?
ಮೊದಲಿಗೆ ಒಂದು ಟ್ವೆಂಟಿ ಮಿನಿಟು ಬೇರೆ ಬೇರೆ ರೀತಿಯಂತಹ ಕೆಲಸ ಇರುತ್ತೆ, ಅದನ್ನೆಲ್ಲ ಮಾಡಿಬಿಟ್ಟು ಕಿಚನ್ಗೆ ಬರ್ತೀನಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗಿರೋ ಪಾತ್ರೆಗಳು ಹಾಗೇ ಇದ್ದಿರುತ್ತೆ. ಸೊ ಒಂದು ಕಡೆ ಅನ್ನವೆಲ್ಲ ಇಟ್ಬಿಟ್ಟು ಈ ಕಡೆ ನಾನು ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ. ದಿನಾಲು ನನ್ನ ಟೈಮ್ ಹೋಗೋದೇನೆ ಪಾತ್ರೆ ತೊಳೆಯೋಕ್ಕೆ ಅಂತ ಹೇಳ್ಬೋದು. ಯಾಕಂದರೆ ಅವಾಗವಾಗ ಏನಾದರೂ ಒಂದು ಮಾಡ್ತೀವಿ ಮಕ್ಕಳಿಗೆ ಅದು ಇದು ಅಂತ ಹೇಳಿ, ಆವಾಗ ಪಾತ್ರೆ ತುಂಬಾ ಆಗಿಬಿಡತ್ತೆ. ನಾನು ಅವಾಗವಾಗ ವಾಶ್ ಮಾಡ್ಕೊಳ್ಳಿಕ್ಕೆ ಟೈಮ್ ಸಿಗೋದಿಲ್ಲ. ಸೊ ಹಾಗಾಗಿ ಒಮ್ಮೆಲೆ ವಾಶ್ ಮಾಡ್ಕೊಳ್ಳೋದು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ಕೋತೀನಿ. ಮತ್ತೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಮಕ್ಕಳೆಲ್ಲರೂ ಊಟ ಆದಮೇಲೆ ಮತ್ತೆ ಪಾತ್ರೆ ತೊಳೆಯೋದು, ಮತ್ತು ಈವ್ನಿಂಗ್ ಅಡುಗೆ, ಮತ್ತು ಸಾಯಂಕಾಲ ಪಾತ್ರೆ. ಮೂರು ಟೈಮ್ ಅಂತೂ ತುಂಬಾ ಜಾಸ್ತಿ ಪಾತ್ರೆ ಇರುತ್ತೆ. ನಿಂತ್ಕೊಂಡು ತೊಳೆಯೋದ್ರೊಳಗೆ ಒಂದು ಕಾಲು ಗಂಟೆ ಜಾಸ್ತಿನೇ ಬೇಕಾಗತ್ತೆ. ಸೊ ಹಾಗೆ ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ಟು ಇವಾಗ ಅಡುಗೆ ಕೂಡ ಮಾಡ್ಕೋತೀನಿ. ಅಷ್ಟರೊಳಗೇ ಆರ್ನ ಕರ್ಕೊಂಡು ಬರುವಂಥ ಟೈಮ್ ಕೂಡ ಆಗುತ್ತೆ. ತ್ರೀ ಅವರ್ ಮುಗ್ದೇ ಬಿಟ್ಟಿರುತ್ತೆ.
ಹಾಗೆ ಕಿಚನ್ ಟವೆಲ್ಸ್ ಎಲ್ಲ ಇವಾಗಲೇ ನಾನು ವಾಶ್ ಮಾಡಿ ಹಾಕ್ಬಿಡ್ತೀನಿ, ಬಿಸಿಲಿರುತ್ತಲ್ವ, ಸೊ ಹಾಗಾಗಿ.
ಸೊ ಇವಾಗ ಆರ್ನ ಕರ್ಕೊಂಡು ಬರ್ಲಿಕ್ಕೆ ಅಂತ ಹೊರಟೆ. ಸೊ ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ, ಒಂದು ಗಂಟೆ ಆಯಿತು ಕೆಲಸ ಎಲ್ಲ ಮುಗೋದ್ರೊಳಗೆ. ಸೊ ಇವಾಗ ಆರ್ನನ್ನ ಕರ್ಕೊಂಡು ಬಂದು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಹ್ಯಾಪಿ
Twinkle, twinkle, little star. ಬರೀ ಹೇಳಿಕೊಟ್ಟು.
ಬರೀ ಹೇಳಿಕೊಟ್ಟದ? ಮತ್ತೆ
ಗೋಲ್ ಗೋಲ್.
ಮತ್ತೇನು ಹೇಳ್ಕೊಟ್ರು?
Little star.
ಅದೇ ಬಾಪುದು ಮತ್ತೆ ಮತ್ತೆ
How I wonder.
ನಮಸ್ಕಾರ, ಬಾಯ್. ಸೊ ಇವಾಗ ಮಳೆ ಬರೋ ಹಾಗಿದೆ, ತುಂಬಾ ಗಾಳಿ ಬರ್ತಾ ಇದೆ. ಸೊ ಇವಾಗ ಟೈಮ್ ಸಾಯಂಕಾಲ ಆರು ಗಂಟೆ. ಸೊ ಗುಡುಗು ಬರ್ತಾ ಇದೆ, ಕೇಳಿಸ್ತಿದ್ಯಾ? ಮಳೆ ಬರ್ತಾ ಇದೆ, ವಾವ್ ಅನಿಸ್ತಾ ಇದೆ. ಸೊ ಮಹಾರಾಷ್ಟ್ರದಲ್ಲಿ ಮೊದಲನೆಯ ಮಳೆ ಈ ಬಿಸಿಲಿನಲ್ಲಿ. ನೋಡಿ ವೆದರ್ ಯಾವ ರೀತಿಯಾಗಿದೆ ಅಂತ ತುಂಬಾ ಖುಷಿ ಆಗ್ತಾ ಇದೆ. ಸೊ ಈ ವೆದರೇ ಒಂಥರ ಖುಷಿ, ಅದರಲ್ಲೂ ಮಳೆ, ವಾವ್. ಇಲ್ಲಿ ನಿಮ್ಗೇನೋ ತೋರಿಸ್ತೀನಿ ನೋಡಿ. ಸೊ ನೋಡಿ ಮಕ್ಳಿಗೆ ಎಷ್ಟು ಖುಷಿ ನೋಡಿ, ಅಲ್ಲಿ ಕೆಲಸ ಮಾಡ್ತಾರಲ್ಲ ಆ ಮಕ್ಕಳು ಮಳೆಯಲ್ಲಿ ಕುಣಿಯೋದು. ಸೊ ನೋಡಿ ತುಂಬಾ ದೂರಿಂದ ಈ ರೀತಿ ಕಾಣಿಸ್ತಾ ಇದೆ ಮಕ್ಕಳು ನೋಡಿ. ಮೂರ್ ಜನ ಇದ್ದಾರೆ ಆ ಕೆಲಸ ಮಾಡ್ತಾರಲ್ಲ, ಇದೆಲ್ಲ ಗುಡ್ಸ್ಲು ಅವರದ್ದು, ಅಂದ್ರೆ ಅಲ್ಲೇ ಮಲಗೋದವರು ಈ ಬಿಸಿಲಲ್ಲೂ ಕೂಡ. ಸೊ ಇದು ಬಂದು ಬಿಲ್ಡಿಂಗ್ ಆಗ್ತಾ ಇದೆ ನೋಡಿ, ಝೂಮ್ ಮಾಡಿ ತೆಗ್ದಿದ್ದೀನಿ. ಸೊ ನೋಡಿ ನಮ್ಮ ಮನೆಯಿಂದ ಇಷ್ಟು ದೂರ ಆಗುತ್ತೆ. ಸೊ ಇವತ್ತು ನಾನು ಮಧ್ಯಾಹ್ನದಿಂದ ವಿಡಿಯೋನೇ ಮಾಡಿರಲಿಲ್ಲ, ಯಾಕಂದರೆ ಈ ವೆದರ್ಗೆ ಏನೋ ಗೊತ್ತಿಲ್ಲ, ಮೂಡೆಲ್ಲ ಒಂಥರ ಮೂಡ್ ಸ್ವಿಂಗ್ ರೀತಿ ಆಗ್ತಿದೆ. ಸೊ ಇವಾಗ ಖುಷಿ ಆಯಿತು ಸಾಯಂಕಾಲ ಆರು ಗಂಟೆಗೆ. ಸೊ ನೋಡಿ ಗಿಡ ಎಲ್ಲ ನಗಾಡ್ತಾ ಇದೆ ಖುಷಿ ಖುಷಿಯಿಂದ. ಈ ಮಳೆ ಬಂತಲ್ಲ, ಧೂಳೆಲ್ಲ ನೋಡಿ ಹಾರ್ತಾ ಇದೆ ಇಲ್ಲಿ. ಈ ಕಡೆ ಸಾಗುವಳಿ, ಇದೆಲ್ಲ ಜೋಳ, ಅವರಿಗೆಲ್ಲ ಎಷ್ಟು ಖುಷಿ ನೋಡಿ.
ಮಕ್ಕಳಿಬ್ರು ಮಲಗಿದ್ರು. ಹೀರೆಕಾಯಿ ಸಾಂಬಾರು ಆಗ್ತಾ ಇದೆ. ಸೊ ಮೇಲ್ಗಡೆ ಸೌಂಡ್ ಅದು. ಸೊ ಇಷ್ಟೊಂದು ಮಳೆ ನೋಡಿ. Wow, so nice. Arna baby Abhi ಉಟಿ. ಹಾ, ಚಳಿ ಚಳಿ. ಲಾಸ್ಟ್ ಟೈಮ್ ಆನೆಕಲ್ಲು ಬಿದ್ದಿತ್ತು ಇಲ್ಲೇ. ಸೊ ಈ ಸಾರಿ ಫಸ್ಟ್ ಮಳೆ. ಬಾಬಾ ಚಳಿ ಚಳಿ. ಸೊ ಇಲ್ಲೆಲ್ಲ ಮಳೆ.
Six, six, four. Answer. Answer. Three, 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 three.
आप भी एक्शन करो. ಬಾಯ್ ಬಾಯ್.
Bye bye.
ಹೇಳ.
मार्केट चलता हूँ।
क्या किधर चल रहे?
मार्केट चलते हैं।
हाँ।
हम ना हम ना हम बेबी को लेके आए, हम घर से बाहर आए।
हाँ हाँ। हम्म हम्म।
बेबी तो बोले
आपका खाना हो गया है क्या दोनों का?
ना, अभी नहीं हुई है। हम
कल स्कूल नहीं जाता है क्या आपने?
नहीं, अभी रात को नहीं जाते हुए।
नहीं नहीं, कल कल मॉर्निंग स्कूल है ना?
हाँ
सुबह जल्दी जाना है ना?
हाँ।
सो अभी क्या करोगा?
अभी संडे को है ना हॉलीडे।
नहीं, अभी टाइम कितना हो गया? एट थर्टी हो गया। आप नहीं खाना खाता है क्या?
अभी नहीं खाना खा रही, थोड़ी लेट में खाना खा रही, क्योंकि ना अभी खेल रहे हैं।
क्यों? अरना आप भी नहीं खाना खाया?
मैं लेट पे खाती।
क्यों?
ये तो ना मेरी मम्मी ने बोला था ना,
क्या बोला?
मैं मैं लेके चला।
अभी जल्दी खाना खाओ, जल्दी उठना है ना मॉर्निंग।
नहीं, इसमें मैं सोता है।
आपका भैया का स्कूल है ना मॉर्निंग, जल्दी जल्दी स्कूल जाना है ना सेवन बजे।
नहीं, वो उस टाइम में सोना ही था उसको ना, वो उसके चलता है ना, सबसे स्विमिंग पूल से चलते हैं, हम होमवर्क करते हैं।
नहीं नहीं, ठीक है ठीक है। आपको दोनों को ना बिंदी कौन डर लगाया?
हमने हम हमने लगाए है।
ओ, आप दोनों आंटी है क्या?
नाना।
दोनों बिंदी लग गई।
<laughs>
<laughs>
ಮಳೆ ಇರೋದ್ರಿಂದ ಮಕ್ಕಳೆಲ್ಲರೂ ಫುಲ್ ಹ್ಯಾಪಿ, ಲಾಬಿನಲ್ಲಿ ಆಟ ಆಡ್ತಾ ಇದ್ರು. ಸೊ ಹಾಗೆ ನಾನು ಊಟ ಎಲ್ಲ ಆದಮೇಲೆ ಕಿಚನ್ ಕೂಡ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye, thanks for watching.